ಈಗ ಸಾಮಾನ್ಯವಾಗಿ ಚಿಕ್ಕಮಗಳೂರಿನಲ್ಲಿ ಏನಾಯಿತು, ತುಮಕೂರಿನಲ್ಲಿ ಏನಾಯಿತು, ಶಿವಮೊಗ್ಗದಲ್ಲಿ ಏನಾಯಿತು, ಎಷ್ಟು ಕೇಸ್ಗಳಾಗಿದೆ ಅಂತ ನೋಡಿದ್ವಿ ಅಲ್ವಾ? ಬೇರೆ ಬೇರೆಯವರು ಕೂಡ ಕೇಳ್ತಾ ಇರ್ತಾರೆ. ಬೀದರಲ್ಲಿ ಹೇಗಿದೆ ನಂಬರ್ಸ್ ಅಂತ ಹೇಳ್ಬಿಡ್ತೀನಿ ಕೇಳಿ ನಿಮಗೆ. ಬೀದರ್ನಲ್ಲಿ 2 ತಿಂಗಳಲ್ಲಿ ಒಟ್ಟು 10 ಮಂದಿಗೆ ಹೃದಯಾಘಾತ ಆಗಿದೆ. ಒಟ್ಟು ಮೃತರಲ್ಲಿ 6 ಮಂದಿ ಒಂದೇ ಗ್ರಾಮದವರು. ಮತ್ತು ಆ ಊರಿನವ್ರಿಗೆ ಭಯ ಆಗಲ್ವಾ ಹಿಂಗಾದಾಗ? ಬೀದರ್ನ ನಿರ್ಣಾ ಅನ್ನುವ ಗ್ರಾಮ, ಇಲ್ಲಿ 6 ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. guarantee news ವರದಿ ಬಳಿಕ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ಅಲ್ಲಿ ಅವೇರ್ನೆಸ್ ಮೂಡಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಬೀದರ್ನ ನಿರ್ಣಾ ಗ್ರಾಮಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಅಲ್ಲಿನ ಜನಕ್ಕೆ ಈಗ ಒಂದು ರೀತಿ ಸಮಾಧಾನ ಮಾಡಬೇಕು, ಮತ್ತೆ ಟ್ರೀಟ್ಮೆಂಟ್ ಏನಾದ್ರು ಅಗತ್ಯ ಇರುವಂಥವ್ರಿಗೆ ಕೊಡಬೇಕು, ಆ ಕೆಲಸ ಆಗಬೇಕು. ಅದು ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್. ಈಗ ಅಧಿಕಾರಿಗಳೆಲ್ಲರೂ ಕೂಡ ಆ ಕಡೆಗೆ ಗಮನ ಹರಿಸಿದ್ದಾರೆ. ಹೃದಯಾಘಾತದ ಬಗ್ಗೆ ಜಾಗೃತಿಗೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಆ ಊರಿನ ಗ್ರಾಮದವರಿಗೆ ನೀವು ಲೆಕ್ಕ ಹಾಕಿ, ಒಂದು ಹಳ್ಳಿ ಅದು, ತುಂಬಾ ದೊಡ್ಡ ಸಿಟಿ ಅಲ್ಲ. ಆ ಹಳ್ಳಿಲಿ 6 ಜನ ಹಾರ್ಟ್ ಅಟ್ಯಾಕ್ನಿಂದಲೇ ಸಾಯ್ತಾರೆ ಅಂದ್ರೆ ಆ ಊರಿನ ಮಂದಿ ಹಗಲು ರಾತ್ರಿ ಅಂತೂ ನಿದ್ರೆನೇ ಮಾಡಿರಲ್ಲ ಬಿಡಿ, ಹಗಲು ರಾತ್ರಿ ಅದೇ ಯೋಚನೆಯಲ್ಲಿರ್ತಾರೆ. ನಿರ್ಣಾ ಗ್ರಾಮ ಅಂತ ಬೀದರ್ನಲ್ಲಿ. ಅಲ್ಲಿನ ಡಾಕ್ಟರ್ ಗಿರೀಶ್ ಬದೋಲೆ ಅಂತ ಜಿಲ್ಲಾ ಪಂಚಾಯಿತಿಯ CEO ಏನ್ ಮಾತಾಡಿದ್ದಾರೆ ಅಂತ ಒಂದ್ಸಲ ಕೇಳೋಣ.
ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಾವು ಈಗ ಈ ಹಾರ್ಟ್ ಕಾಯಿಲೆಯಿಂದ ಏನು ಹೆಚ್ಚಿನ ಸಾವುಗಳಾಗ್ತಾ ಇದೆ ಅದ್ರ ಬಗ್ಗೆ ಒಂದು ಸರ್ವೇಲೆನ್ಸ್ ಮಾಡಿ ಎಲ್ಲ ಚೆಕಪ್ಗಳು ಮಾಡಬೇಕಂತ ಒಂದು ಸೂಚನೆಗಳು ಕೊಟ್ಟಿದ್ವಿ. ಜೊತೆಗೆ ಹೈಪರ್ ಟೆನ್ಷನ್ ಇರ್ಬೋದು, ಡಯಾಬಿಟೀಸ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಇತ್ಯಾದಿ ಒಬಿಸಿಟಿ ಇರ್ಬೋದು, ಇತ್ಯಾದಿ ಕಾಯಿಲೆಗಳಿಂದ ಕೂಡ ಹೃದಯದ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತವೆ. ಸೊ ಅದರಿಂದ ಹೆಚ್ಚಿನ ಹೌಸ್ ಟು ಹೌಸ್ ವಿಸಿಟ್ ಮಾಡಿ, ಈ ಗೃಹ ಆರೋಗ್ಯ ಯೋಜನೆಯಲ್ಲಿ ಹೌಸ್ ಟು ಹೌಸ್ ವಿಸಿಟ್ ಮಾಡಿ ಪತ್ತೆ ಹಚ್ಚಬೇಕಂತ, ಕಾಯಿಲೆಗಳು ಪತ್ತೆ ಹಚ್ಚಬೇಕಂತ ಈಗಾಗಲೇ ಸೂಚನೆಗಳು ಕೊಟ್ಟಿದ್ದೀವಿ. ಇದರಿಂದ ಮುಂದೆ ಇದ್ರ ಬಗ್ಗೆ ಹೆಚ್ಚಿನ ಜಾಗೃತಿ ಕೂಡ ಆಗುತ್ತೆ. ಅವರಿಗೆ ನಾವು ಡಯಾಬಿಟೀಸ್ ಆಗಲಿ ಹೈಪರ್ ಟೆನ್ಷನ್ದು ಏನು ಟ್ರೀಟ್ಮೆಂಟ್ ಕೊಡಬೇಕಿದೆ ಅದನ್ನು ಕೊಡ್ತೀವಿ. ಜೊತೆಗೆ ಜನರಲ್ಲಿ ಸ್ಮೋಕಿಂಗ್ ಹಾಗೂ ಆಲ್ಕೋಹಾಲ್ದು ಪ್ರಮಾಣ ಕೂಡ ಕಡಿಮೆ ಮಾಡಬೇಕಂತ ಜಾಗೃತಿ ಕೂಡ ವಹಿಸ್ಬೇಕಂತ ನಾವು ಒಂದು ಪ್ರಚಾರ ಮಾಡ್ತೀವಿ.